ಮಹಾರಾಣಿ ಸೀತಾದೇವಿಗೆ ನಿನ್ನಂಥ ಒಂದು ಮಗುವಾಗಲಿಲ್ಲಲ್ಲ. ಓಹೋ, ಅದರಿಂದಲೇ ಇರಬೇಕು ಮಕ್ಕಳು ಅಳುವಾಗ ಏನು ಮಾಡಬೇಕೆಂದು ನಮ್ಮ ಪ್ರಭು ರಾಮಚಂದ್ರನಿಗೆ ಗೊತ್ತಿಲ್ಲವೆನಿಸುತ್ತದೆ. ಮಲಗಮ್ಮ, ಮಲಗು.
ನಮ್ಮ ಮಹಾರಾಣಿಯವರು ಇನ್ನೂ ತಾಯಿಯಾಗಿಲ್ಲ. ಸದ್ಯದಲ್ಲಿ ಅವರು ತಾಯಿಯಾಗುವ ಸೂಚನೆಗಳೇ ಕಾಣುತ್ತಿಲ್ಲ.
ಸ್ವಾಮಿ, ಸ್ವಾಮಿ,
ಸೀತೆ, ಬಾ ಕುಳಿತುಕೋ.
ಸ್ವಾಮಿ, ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿರುವಂತಿದೆ.
ಹೌದು ಸೀತೆ, ನಮ್ಮ ಗೂಢಾಚಾರರು ಹೇಳಿದ ವಿಷಯವನ್ನು ನಾನು ಯೋಚಿಸುತ್ತಿದ್ದೆ.
ಇಂದೇನು ವಿಶೇಷ ಸ್ವಾಮಿ? ಈ ಮೊದಲು ಗೂಢಾಚಾರರು ಹೇಳಿದ ವಿಷಯಗಳಿಗೆ ನೀವು ಚಿಂತೆ ಮಾಡುತ್ತಿರಲಿಲ್ಲ.
ಹೌದು ಸೀತೆ, ಚಿಂತೆ ಮಾಡುತ್ತಿರಲಿಲ್ಲ. ಏಕೆಂದರೆ ಅವರು ಚಿಂತೆ ಮಾಡುವಂತಹ ವಿಷಯಗಳೇ ಹೇಳುತ್ತಿರಲಿಲ್ಲ.
ಅಂದರೆ ಗೂಢಾಚಾರರು ಈಗ ತಂದ ವಾರ್ತೆಗಳಿಂದ ನೀವು ಚಿಂತೆ ಮಾಡುವಂತಾಯಿತೆ? ಹಾಗಾದರೆ ನಮ್ಮ ಪ್ರಜೆಗಳು ಸಂತೋಷವಾಗಿಲ್ಲವೇ?
ಸೀತೆ, ನಮ್ಮ ಪ್ರಜೆಗಳು ತಮ್ಮ ಕೊರತೆ ಅಸಂತೋಷಗಳನ್ನು ಹೇಳಿಕೊಂಡಿಲ್ಲ. ಆದರೆ ಅವರು ನಮ್ಮ ಕೊರತೆಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದಾರೆ.
ನಮ್ಮ ಕೊರತೆಯೇ?
ಹೌದು ಸೀತೆ, ಸಕಲ ಭೋಗ ಭಾಗ್ಯಗಳನ್ನುಳ್ಳ ನಮ್ಮಲ್ಲೂ ಒಂದು ಕೊರತೆ ಇದೆ. ನಿಜ ಹೇಳು ಸೀತೆ, ನಿನ್ನಲ್ಲಿ ಅಂತಹ ಭಾವನೆ ಇಲ್ಲವೇ?
ಅದಕ್ಕೆ ಕಾರಣವೇ ಇಲ್ಲವಲ್ಲ ಪ್ರಭು. ನಿಮ್ಮ ಅಪಾರವಾದ ಪ್ರೀತಿ, ಸಕಲ ಸುಖ ಸಂಪತ್ತು ಇರುವಾಗ ನನಗೆ ನಾವ ಕೊರತೆ ಇರಲು ಸಾಧ್ಯ?
ಇದೆ ಸೀತೆ, ಖಂಡಿತ ಒಂದು ಕೊರತೆ ಇದೆ.
ಅದ್ಯಾವುದು ಪ್ರಭು?
ಜಾನಕಿ, ನಮಗೆ ಎಲ್ಲ ಭೋಗ ಭಾಗ್ಯಗಳೂ ಇವೆ, ಆದರೆ ಒಂದು ಭಾಗ್ಯ ನಮ್ಮದಾಗಿಲ್ಲ.
ಆ ಭಾಗ್ಯ ಯಾವುದೆಂದು ನೀನು ಯೋಚಿಸುತ್ತಿರುವೆ ಅಲ್ಲವೇ ಜಾನಕಿ?
ಹೌದು ಸ್ವಾಮಿ.
ಅಷ್ಟೊಂದು ಚಿಂತೆ ಮಾಡಬೇಕಾದ ಕಾರಣವಿಲ್ಲ ಸೀತೆ. ನಮಗಿನ್ನೂ ಪುತ್ರ ಭಾಗ್ಯವಾಗಲಿಲ್ಲ ಎಂಬ ವಿಷಯ ನಮಗೆ, ನಮ್ಮ ತಾಯಂದ್ರಿಗೆ ಮಾತ್ರವಲ್ಲದೆ ಅಯೋಧ್ಯೆಯ ಪ್ರಜೆಗಳಿಗೂ ತಿಳಿದಿದೆ.
ಹೌದು ಸ್ವಾಮಿ, ಎಲ್ಲರಿಗೂ ಗೊತ್ತಿದೆ. ನನ್ನಲ್ಲೂ ಆ ಚಿಂತೆ ಇದೆ. ಆ ಭಾಗ್ಯಕ್ಕಾಗಿ ನಮ್ಮ ಹಿರಿಯರಂತೆ ನಾನು ಕಾತರಿಸುತ್ತಿದ್ದೇನೆ.
ಅಕ್ಕ, ಅಕ್ಕ ಕೌಸಲ್ಯ,
ಸುಮಿತ್ರೆ, ಬಾ, ಕುಳಿತುಕೋ.
ಏನು ಗಾಢವಾದ ಆಲೋಚನೆಯಲ್ಲಿ ಮುಳುಗಿರುವಂತಿದೆ? ಅಂತ ಯೋಚನೆಗೆ ಕಾರಣವಾದರೂ ಏನು? ನಿನ್ನ ಪುತ್ರ ರಾಮಚಂದ್ರ ಯಾವ ಯೋಚನೆಗೂ ಅವಕಾಶವಿಲ್ಲದಂತೆ ನೋಡಿಕೊಳ್ಳುತ್ತಿರುವನಲ್ಲವೇ?
ಹೌದು ಸುಮಿತ್ರೆ, ರಾಮನಂತಹ ಪುತ್ರನಿರುವಾಗ ನನಗೇನಿದೆ ಚಿಂತೆ? ಬೇಕೆಂದರೆ ನನಗಾಗಿ ಆಕಾಶದ ನಕ್ಷತ್ರಗಳನ್ನೇ ತಂದುಕೊಡುವನು. ಆದರೆ ನನಗೊಂದು ಬಯಕೆ ಇನ್ನೂ ಈಡೇರಲೇ ಇಲ್ಲ. ಅದು ಅವನ ಬಯಕೆಯೂ ಹೌದು, ನಮ್ಮೆಲ್ಲರ ಬಯಕೆಯೂ ಹೌದು. ಆ ವಿಷಯದ ಬಗ್ಗೆ ಅವನೊಡನೆ ಮಾತನಾಡಬೇಕು ಎಂದು ಮನಸ್ಸು ತುಡಿಯುತ್ತಿದೆ. ಆದರೆ ಅವನೆಲ್ಲಿ ಬೇಸರ ಮಾಡಿಕೊಳ್ಳುತ್ತಾನೋ ಎಂಬ ಭಯದಿಂದ ಹಿಂಜರಿಯುತ್ತಿದ್ದೇನೆ.
ಅಕ್ಕ, ಏನು ನಿನ್ನ ಬಯಕೆ? ರಾಮಚಂದ್ರನೇಕೆ ಬೇಸರಗೊಳ್ಳುತ್ತಾನೆ? ಅದೇನೆಂದು ಬಿಡಿಸಿ ಹೇಳಬಾರದೆ?
ಸುಮಿತ್ರೆ, ಒಂದು ಬಾರಿ ಹಿಂದಿನ ದಿನಗಳನ್ನು ನೆನಪಿಸಿಕೊ. ನನ್ನ ಬಯಕೆ ಏನೆಂದು ನಿನಗೇ ಅರ್ಥವಾಗುತ್ತದೆ.
ಯಾವ ದಿನಗಳು?
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಹುಟ್ಟಿದ್ದು, ನಮ್ಮ ಮಡಿಲಲ್ಲಿ ಆಡಿದ್ದು, ಬೆಳೆದಿದ್ದು, ಅವರ ಬಾಲಲೀಲೆಗಳನ್ನು ಕಂಡು ನಾವೆಲ್ಲರೂ ಆನಂದಿಸಿದ್ದು,
ನನಗೆ ಅರ್ಥವಾಯಿತಕ್ಕ, ನೀನು ಮೊಮ್ಮಕ್ಕಳನ್ನು ನೋಡಬೇಕೆಂದು ಬಯಸಿರುವೆಯಾ?
ಹೌದು ಸುಮಿತ್ರೆ, ಈ ರಾಮರಾಜ್ಯದಲ್ಲಿ ಎಲ್ಲರಿಗೂ ಎಲ್ಲ ಸಂತೋಷವೂ ಸಿಕ್ಕಿದೆ. ಮೊಮ್ಮಕ್ಕಳನ್ನು ನೋಡಬೇಕು ಎಂಬ ಸಂತೋಷ ನಮಗೆ ಬೇಡವೇ?
ಹೌದಕ್ಕ, ಈಗಾಗಲೇ ತಡವಾಗಿದೆ. ಆ ಅಪೇಕ್ಷೆ ಸಹಜವೇ. ರಾಮಚಂದ್ರನಿಗೂ ಅದರ ಬಗ್ಗೆ ಅರಿವಿದೆ. ನೀನು ಮಾತನಾಡುವ ಅಗತ್ಯವಿಲ್ಲ.
ಆದರೂ ಪಾಪ ಸೀತೆ ತನ್ನ ಮನಸ್ಸಿನಲ್ಲಿ ದುಃಖಿಸುತ್ತಿರುವಳು.
ಆದರೂ ಯಾವ ಸಮಯದಲ್ಲಿ ಏನು ನಡೆಯಬೇಕೋ ಅದೇ ನಡೆಯುತ್ತದೆ. ಅದನ್ನು ನಾವು ಸ್ವೀಕರಿಸಬೇಕು ಅಕ್ಕ.
ವಾ, ಊಟ ಆಯ್ತಾನವ್ವ?
ನಿನ್ ಹೆಂಡತಿ ಎಲೆ ಹಾಕಿ ಬಡಿಸಿದ್ರೆ ಊಟ ಆಗ್ತಿತ್ತು. ಅವಳು ಇನ್ನೂ ಊಟಕ್ಕೆ ಕರೆದಿಲ್ಲ.
ಏನು ಇಷ್ಟೊತ್ತಾದ್ರೂ ಊಟಕ್ಕೆ ಹಾಕ್ಲಿಲ್ವಾ? ಸತಿ, ಸತಿ, ಏ ಸತಿ,
ಬಂದ್ರ ನೀರ್ ತರ್ತೀನಿ ರೀ.
ಏ ನಿಂತ್ಕಡೆ, ನೀರ್ ಆಮೇಲೆ ತರಿವಂತೆ. ಮೊದ್ಲು ನಮ್ಮವ್ವನ್ ಇಷ್ಟೊತ್ತಾದ್ರೂ ಊಟ ಯಾಕೆ ಹಾಕ್ಲಿಲ್ಲ ಅದ್ನೇಳು.
ಈಗ ನೀವು ಬಂದ್ರ ಅಲ್ವಾ, ಅತ್ತೆಗೂ ನಿಮಗೂ ಒಟ್ಟಿಗೆ ಊಟ ಬಡಿಸ್ತೀನಿ.
ಏ, ಅಮಾತಿನ ಮನೆಯಿಂದ ಒಗೆಯೋ ಬಟ್ಟೆ ತರಬೇಕು, ತಡ ಆಗುತ್ತೆ, ಅಲ್ಲಿವರೆಗೂ ಅವ್ವ ಹಸ್ಕೊಂಡಿರೋದ್ ಬೇಡ, ಊಟ ಹಾಕು ಅಂತ ಹೇಳಿಲ್ವಾ? ಯಾಕೆ ಹಾಕ್ಲಿಲ್ಲ ಹೇಳು?
ಅದು ಅದು
ಏನೇ ಅದು ಅದು ಅಂತ ರಾಗ ಹೇಳ್ತಾ ಇದ್ಯಾ? ಯಾಕೆ ಹಾಕ್ಲಿಲ್ಲ ಹೇಳು?
ಯಾಕೆ ಅಂತ ನಾನು ಹೇಳ್ತೀನಿ ಕೇಳ ಮಗ. ಅವ್ರ ತವರಿಂದ ಸೋದ್ರ ಮಾವ ಬಂದಿದ್ದ, ಅವ್ರ ಜೊತೆಲಿ ವಿನೋದವಾಗಿ ಮಾತಾಡ್ತಾ ನಾನು ಊಟಕ್ಕೆ ಹಾಕದೆ ಮರ್ತು ಬಿಟ್ಲು.
ಇಲ್ಲ ಇಲ್ಲ, ನಾನು ಮರ್ತಿರ್ಲಿಲ್ಲ.
ಮತ್ತೆ ಊಟ ಯಾಕೆ ಹಾಕ್ಲಿಲ್ಲ? ನಿಮ್ಮ ಮಾವ ಮನೆಗೆ ಬಂದ್ರೆ ಅತ್ತೆಗೆ ಯಾಕೆ ಊಟ ಹಾಕ್ಲಿಲ್ಲ?
ಅಯ್ಯೋ, ನನ್ನ ಮಾತು ಕೇಳಿ. ನಮ್ಮ ಮಾವನ ಮನೇಲಿ ನಮ್ಮ ಅತ್ತೆಗೆ ಆರತಿ ಇಟ್ಕೊಂಡಿದಾರಂತೆ, ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗೋಣ ಅಂತ ಬಂದಿದ್ರು. ಆದ್ರೆ ನೀವು ಮನೇಲಿ ಇರ್ಲಿಲ್ಲ ಅಲ್ವಾ, ಅದಕ್ಕೆ ನೀವು ಬಂದ್ಮೇಲೆ ನಿಮ್ಮ ಹತ್ರ ಕೇಳ್ಕೊಂಡು ಬರ್ತೀನಿ ಅಂತ ಹೇಳ್ದೆ.
ಏನೋ ನನ್ನನ್ನು ಕೇಳ್ದೇನೆ ಬರ್ತೀನಿ ಅಂತ ಹೇಳ್ತೀಯಾ?
ಈಗ ಕೇಳ್ತಾ ಇದ್ದೀನಲ್ವಾ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ. ಆರತಿ ಮುಗಿದ್ ಮಾರನೇ ದಿನನೇ ಬಂದ್ಬಿಡ್ತೀನಿ.
ಅದೆಲ್ಲ ಆಗಲ್ಲ. ಅಮಾತಿನ ಮನೆ ಮೈಲ್ಗೆ ಬಟ್ಟೆ ಒಂದು ಹೇರಿದೆ, ನನ್ನೊಬ್ಬನ ಕೈಯಲ್ಲಿ ಆಗಲ್ಲ, ನೀನು ಸಹಾಯ ಮಾಡ್ಬೇಕು.
ಅಲ್ವೇ ಸೊಸೆ ಮುದ್ದೆ, ಗಂಡ ಅತ್ತೆ ಕಷ್ಟ ಸುಖ ಮುಖ್ಯನೋ ಏನ್ ಮಾವನ ಮನೆ ಆರ್ತಿ ಮುಖ್ಯನೋ?
ಸರಿಯಾಗಿ ಬುದ್ಧಿ ಹೇಳವ. ದುಡ್ದು ಬದುಕೋ ನಮಗೆ ಕೆಲಸ ಕಾರ್ಯನೇ ಮುಖ್ಯ. ಪತಿವ್ರತೆ ಆದವಳು ಎಲ್ಲದಕ್ಕಿಂತ ಮೊದಲು ಗಂಡ ಅತ್ತೆ ಸೇವೆ ಮಾಡಬೇಕು. ಸರಿಯಾಗಿ ಹೇಳು.
ನಾನು ನಿನ್ ಗಂಡ ಮನೆ ಎಲ್ಲ ಬಿಟ್ಟು ಹೋಗ್ತೀನಿ ಅಂತ ಹೇಳದ್ನಾ? ಬಂಧು ಬಳಗ ನೆಂಟ್ರಿಷ್ಟ್ರು ಅಂತ ಒಂದೆರಡು ದಿನ ಇದ್ ಬಂದ್ರೆ ಪ್ರಪಂಚ ಏನು ಮುಳುಗೋಗಲ್ಲ. ಅತ್ತೆನೂ ಕರ್ಕೊಂಡು ಹೋಗ್ತೀನಿ, ನೀವು ಬನ್ನಿ, ಒಂದೆರಡು ದಿನ ಇದ್ಬಿಟ್ಟು ಬರೋಣ.
ಏ, ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯೇನೆ? ಇದೇ ತಾನೇ ಹೇಳಿಲ್ವಾ ಅಮಾತಿನ ಮನೆ ಮೈಲ್ಗೆ ಬಟ್ಟೆ ಒಂದ್ ಹೇರಿದೆ ಅಂತ? ಏಯ್, ನಾನು ಬರಲ್ಲ, ಅವ್ವನು ಬರಲ್ಲ, ನೀನು ಹೋಗ್ ಕೂಡ್ದು.
ಅಲ್ಲ, ನನ್ ಮಾತ್ ಕೇಳಿ.
ಏ, ಯಾವ ಮಾತು ಕೇಳೋದು ಬೇಡ, ಹೊಟ್ಟೆ ಹಸ್ಕೊಂಡು ಪ್ರಾಣ ಹೋಗ್ತಾ ಇದೆ. ನಮ್ಮ ಅವ್ವಂಗು ನನಗೂ ಮೊದಲು ಊಟ ಹಾಕು. ಬರವಾ. ಏನೇ ಮಾಡ್ತಿದ್ಯಾ? ಒಂದ್ ಊಟ ಬಡ್ಸೆ.
ಬಂದೆ.
ಜಾನಕಿ, ಪ್ರಖ್ಯಾತವಾದ ನಮ್ಮ ಇಕ್ಷ್ವಾಕು ವಂಶದ ಪರಂಪರೆ ಪುತ್ರ ಸಂತಾನವಾಗದಿದ್ದರೆ ಇಲ್ಲಿಗೆ ನಿಂತು ಹೋಗುತ್ತದೆ. ಆ ಪಾಪದ ಕಳಂಕ ನನ್ನನ್ನೇ ಆವರಿಸುತ್ತದೆ ಜಾನಕಿ.
ಹಾಗೆನ್ನಬೇಡಿ ಸ್ವಾಮಿ.
ಅದು ವಾಸ್ತವ ಸಂಗತಿ ಸೀತೆ. ಪುತ್ರ ಸಂತಾನವಿಲ್ಲದಿದ್ದರೆ ಪುನ್ನರಕ ಪ್ರಾಪ್ತಿ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಆದರೆ ಈಗಲೇ ಅಷ್ಟು ನಿರಾಸೆ ಪಡುವುದೇಕೆ? ಭವಿಷ್ಯವನ್ನು ಜ್ಞಾನಿಗಳು ಹೇಳಬಲ್ಲರೇ ಹೊರತು ನಮಗೆ ಹೇಗೆ ತಿಳಿಯುವುದು?
ಏನೇ ಆದರೂ ಸಂತಾನವಿಲ್ಲದಿದ್ದರೆ ಬದುಕು ನಿರರ್ಥಕವೆಂಬ ಭಾವನೆ ಬರುತ್ತದೆ. ಎಷ್ಟು ಸುಖ ಸಂಪತ್ತಿದ್ದರೂ ಎಲ್ಲವೂ ನಿಷ್ಪ್ರಯೋಜಕವೆನಿಸುತ್ತದೆ. ಹೂ ಬಿಡದ ಬಳ್ಳಿಯಂತೆ ನಮ್ಮ ಬದುಕು ಅರ್ಥ ಕಳೆದುಕೊಳ್ಳುವುದಿಲ್ಲವೇ?
ಹೌದು ಸ್ವಾಮಿ, ಮಕ್ಕಳಿಲ್ಲದ ಬದುಕು ಚಂದ್ರನಿಲ್ಲದ ಆಕಾಶದಂತೆ, ಪ್ರಜೆಗಳಿಲ್ಲದ ರಾಜ್ಯದಂತೆ. ಅದಕ್ಕೆ ಅರ್ಥವೇ ಇಲ್ಲ.
ನಿನ್ನ ಮಾತು ನಿಜ ಸೀತೆ.
ಸ್ವಾಮಿ, ಪುಣ್ಯವಂತರಿಗೆ ಮಾತ್ರ ತಾಯಿಯಾಗುವ ಭಾಗ್ಯ ದೊರೆಯುತ್ತದೆ. ಪೂರ್ವ ಜನ್ಮದ ಸುಕೃತವಿಲ್ಲದೆ ಆ ಭಾಗ್ಯ ದೊರೆಯುವುದಿಲ್ಲವೇನು?
ನಿನ್ನ ಮಾತಿನಲ್ಲಿ ಸತ್ಯವಿದೆ ಸೀತೆ. ಪೂರ್ವ ಜನ್ಮದ ಸುಕೃತವಿಲ್ಲದೆ ಯಾವ ಭಾಗ್ಯವೂ ದೊರೆಯುವುದಿಲ್ಲ.
ಸ್ವಾಮಿ, ಮಕ್ಕಳ ಬಾಲಲೀಲೆಗಳನ್ನು ನೋಡಿ, ತೊದಲು ಮಾತುಗಳನ್ನು ಕೇಳಿ, ಕೋಮಲವಾದ ಮಗುವನ್ನು ಅಪ್ಪಿ ಮುದ್ದಾಡಿ ಆನಂದ ಪಡುವವರು ಎಷ್ಟು ಪುಣ್ಯವಂತರು.
ಆ ಪುಣ್ಯ ನಮಗೆ ಬರುವುದೋ ಇಲ್ಲವೋ ಎಂದು ನೀನು ಯೋಚಿಸುತ್ತಿರುವೆಯಾ?
ಹೌದು ಸ್ವಾಮಿ, ತನ್ನದೇ ಆದ ಮಗುವನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ತನ್ನದೇ ಎದೆ ಹಾಲನ್ನು ಕೊಟ್ಟು ಜೋಗುಳ ಹಾಡಿ ಮಲಗಿಸುವ ಆ ತಾಯಿ ಎಂಥ ಭಾಗ್ಯವಂತೆ. ಅಂಥ ಭಾಗ್ಯ ಎಂದು ನನಗೆ ಬರುವುದೋ ಎಂದು ಚಿಂತಿಸುತ್ತಿದ್ದೇನೆ.
ಬರುತ್ತದೆ ಸೀತೆ, ಖಂಡಿತ ಬರುತ್ತದೆ. ಆ ಶುಭಗಳಿಗಾಗಿ ನಾವು ಕಾಯೋಣ, ಜ್ಞಾನಿಗಳನ್ನು ಕೇಳಿ ತಿಳಿಯೋಣ.
ಆಗಲಿ ಪ್ರಭು.
ಅತ್ತೆ, ನಾನು ಊರಿಗೆ ಹೋಗಿ ಬರ್ತೀನಿ. ಒಂದೆರಡು ದಿನ ಅಷ್ಟೇ, ಬೇಗ ಬಂದ್ಬಿಡ್ತೀನಿ.
ನಿನ್ ಗಂಡ ಬೇಡ ಅಂತ ಹೇಳದ್ನಲ್ಲೇ.
ಅವ್ರು ಬೇಡ ಅಂದ್ರು, ಆದ್ರೆ ನಾನೇನ್ ದಿನ ಹೋಗ್ತೀನಿ. ನಮ್ಮ ಅವ್ವ ಅಪ್ಪ ಅಕ್ಕಂಗಿರ್ನ ನೋಡ್ದಂಗಾಗತ್ತೆ.
ಅಂದ್ರೆ ನೀನು ನಿನ್ ತವ್ರ ಮನೆಯಲ್ಲಿ ಸಂತೋಷವಾಗಿರ್ಬೇಕು, ಇಲ್ಲಿ ನಾನು ನನ್ ಮಗ ಕಷ್ಟ ಪಡ್ಬೇಕು. ಅವನ್ ನೋಡಿದ್ರೆ ಬೆಳಿಗ್ಗೆ ಹೊಳೆಗ್ ಹೋದ್ರೆ ಸಂಜೆ ಬರ್ತಾನೆ, ಅಲ್ಲಿವರೆಗೂ ನನ್ಗೆ ಕೋಳು ನೀರು ಕಾಣಿಸೋರು ಯಾರು?
ನೀವೇನು ಚಿಂತೆ ಮಾಡ್ಬೇಡಿ ಅತ್ತೆ, ಪಕ್ಕದ ಮನೆಯವ್ರಿಗೆ ಹೇಳಿದೀನಿ, ಅವ್ರು ನಿಮ್ಗೆ ಹೊತ್ತೊತ್ತಿಗೆ ಊಟ ತಂದು ಕೊಡ್ತಾರೆ.
ಸಾಕ್ ಸುಮ್ನಿರೆ, ಕಂಡವ್ರ ಕೈನಲ್ಲಿ ಸೇವೆ ಮಾಡಿಸ್ಕೊಳ್ಳೋ ಗತಿ ನನಗೇನ್ ಬಂದಿದೆ? ವಯಸ್ಸಾದ ಮುದುಕಿ ಆದ್ರೂ ಒಂದಿಷ್ಟು ಬೇಯಿಸ್ಕೊಂಡು ತಿನ್ನೋ ಶಕ್ತಿ ನನಗಿದೆ.
ಮತ್ತೇನ್ ಕಷ್ಟ, ಒಂದೆರಡು ದಿನ ಅಷ್ಟೇ, ನಾನು ಬೇಗ ಬಂದ್ಬಿಡ್ತೀನಿ.
ನೋಡು, ನನ್ ಚಿಂತೆ ನಿನಗ್ ಬೇಡ, ಏನೋ ಒಂದ್ ಆಗುತ್ತೆ. ಆದ್ರೆ ಗಂಡ ಬೇಡ ಅಂದ್ರೂ ಹೋಗ್ತಾ ಇರೋದು ಸರಿಯಲ್ಲ ಅಂತ ನಾನ್ ನಿನ್ಗೆ ಹೇಳ್ತೀನಿ.